ಎಲ್ರಿಗೂ ನಮಸ್ಕಾರ. ಈಗ ನಾನು Korea ದಲ್ಲಿದ್ದೀನಿ. ನಿಮ್ಗೆ ಆಲ್ರೆಡಿ ಹೇಳ್ದಂಗೆ ನಾಲ್ಕು ಮೀಟಿಂಗ್ ಅರೇಂಜ್ ಆಗವು. ಆಲ್ರೆಡಿ ಅದ್ರ ಡೀಟೇಲ್ಸ್ ಕೊಟ್ಟರೆ ನಂಗೀಗ. ಸೊ ಹೋಗಿ ನಾನು ನನ್ನ ಇಂಟರ್ಪ್ರಿಟರ್ನ ಮೀಟ್ ಮಾಡಬೇಕು. ಇಲ್ಲಿ ಕಂಪ್ಲೀಟ್ ಸ್ಕೆಡ್ಯೂಲ್ ಮಾಡಿರ್ತಾರೆ, ಯಾರ ಜೊತೆಗೆ ಎಷ್ಟು ಟೈಮ್ಗೆ ಯಾರು ಬರ್ತಾರೆ ಮೀಟಿಂಗಿಗೆ ಅಂತಲೂ ಐತೆ. ಆಲ್ಮೋಸ್ಟ್ ಎಲ್ಲ ಸಿ ಇ ಒ ಮತ್ತು ಡೈರೆಕ್ಟರ್ಗಳ ಜೊತೆಗೆ ಮೀಟಿಂಗ್ ಇರೋದು. ಯಾಕಂದರೆ ನನ್ನ ಕಂಪ್ನಿ ಸಿ ಇ ಒ ನಾನೇ ಆಗಿರೋದ್ರಿಂದ. ನನ್ನ ಕಂಪ್ನಿ ಹೆಸರು ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದೇನೋ, Nalkar energy and E V ecosystems private limited ಅಂತ. ಬೆಂಗಳೂರಲ್ಲಿ ರಿಜಿಸ್ಟರ್ಡ್ ಆಫೀಸ್ ಇದೆ. ಹಾಗೆ ಹಾವೇರಿಲಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ ನಮ್ಮದು. ಹಾವೇರಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ನಲ್ಲಿ ನಾವು ಮೇಜರ್ಲಿ ಸೋಲಾರ್ ರಿಲೇಟೆಡ್ ಇಕ್ವಿಪ್ಮೆಂಟ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಅದ್ರ ಜೊತೆಗೆ ಲಿಥಿಯಂ ಬ್ಯಾಟ್ರಿಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ಬೇಕಂತೇಳಿ ಆಲ್ಮೋಸ್ಟ್ ಟೂ ತ್ರೀ ಇಯರ್ಸಿಂದಾನು ಸ್ಟಡಿ ಮಾಡಿದ್ದೇನೆ ಅದ್ರ ಬಗ್ಗೆ. ಸೊ ಇವಾಗ ಸೌತ್ Korea ಕ್ಕೆ ಬಂದಿರೋದು ಲಿಥಿಯಂ ರಾ ಮಟೀರಿಯಲ್ನ ಪ್ರೊಕ್ಯೂರ್ ಮಾಡಲಿಕ್ಕೆ. ಜೊತೆಗೆ ನಾನು ಚೈನಾನ ಜಾಸ್ತಿ ಅವಾಯ್ಡ್ ಮಾಡ್ತಿದ್ದೀನಿ. ಚೈನೀಸ್ ಪ್ರಾಡಕ್ಟ್ಗಳನ್ನ ಸೇಲ್ ಮಾಡೋದು ದೊಡ್ಡ ವಿಷಯ ಅಲ್ಲ. ನನ್ನ ಹತ್ರ ಎರಡು ಪ್ರಾಡಕ್ಟ್ಗಳು ಸಿಗ್ತವೆ. ನಾನು ಜಾಸ್ತಿ ಪುಷ್ ಮಾಡೋದು ಸೌತ್ ಕೊರಿಯನ್ ಸೆಲ್ಗಳನ್ನ ಪುಷ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಇವು ಕಾಸ್ಟ್ಲಿ ಇದ್ದಾವೆ, ಬಟ್ ಬೆಸ್ಟ್ ಕ್ವಾಲಿಟಿ ಪ್ರಾಡಕ್ಟ್ಗಳನ್ನ ಕೊಡ್ತಾರೆ ಸೌತ್ Korea ದಿಂದ. ನಾನು ಈ ಸೆಲ್ಗಳನ್ನ ಯೂಸ್ ಮಾಡ್ತಿದ್ದೀನಿ, ಹಾಗೆ ಚೈನಾ ಸೆಲ್ಗಳನ್ನ ಯೂಸ್ ಮಾಡ್ತಿದ್ದೀನಿ. ಚೈನಾ ಸೆಲ್ಗಳದ್ದು ರೇಟ್ಗಳು ಕಡಿಮೆ ಇರ್ತದೆ, ಅದನ್ನು ಕಡಿಮೆ ರೇಟ್ನಲ್ಲಿ ಅದನ್ನು ಲಾಂಚ್ ಮಾಡ್ತೀನಿ. ಕಡಿಮೆ ಅಂತಂದರೆ ಒಂದು ನಾಲ್ಕೈದು ಸಾವಿರ ಡಿಫ್ರೆನ್ಸ್ ಬರುತ್ತೆ ಅಷ್ಟೇ. ಎಲ್ ಜಿ ಸೆಲ್ಗಳನ್ನ ಯೂಸ್ ಮಾಡೋ ಬ್ಯಾಟ್ರಿಗಳು ಒಂದು ಐದು ಸಾವಿರ ಜಾಸ್ತಿ ಇರುತ್ತೆ ಒಂದು ಬ್ಯಾಟ್ರಿ ಮೇಲೆ, ಒಂದು ಕಿಲೋವಾಟ್ ಮೇಲೆ. ಬಟ್ ಅದನ್ನು ತೊಗೊಳ್ರೆ ಅದನ್ನು ತೊಗೊಳ್ಳಿ, ಇದನ್ನು ತೊಗೊಳ್ರಿ ಇದನ್ನು ತೊಗೊಳ್ಳಿ. ಬಟ್ ನನ್ನ ಸಜೆಷನ್ ಏನು ಅಂತಂದರೆ, ಆದಷ್ಟು ನೀವು ಚೈನೀಸ್ನ ಅವಾಯ್ಡ್ ಮಾಡಬೇಕು. ನೀವು ಬೈ ಮಾಡೋದನ್ನ ಕಡಿಮೆ ಮಾಡಿದಾಗ ನಾನು ಆಟೋಮೆಟಿಕಲಿ ಅದನ್ನು ಶಿಫ್ಟ್ ಮಾಡ್ತೇನೆ. ಇದು ಹೆಂಗಾಗಿದೆ ಅಂದರೆ ಮಾರ್ಕೆಟ್ನಲ್ಲಿ ಕಾಂಪೀಟ್ ಮಾಡಬೇಕಾಗಿದೆ ನಾನು. ಸೊ ಹಾಗಾಗಿ ನಾನು ಲಿಥಿಯಂ ಸೆಲ್ಸ್ ಎಲ್ಲಿ ಬೆಸ್ಟ್ ರೇಟಲ್ಲಿ ಒಳ್ಳೆ ಕ್ವಾಲಿಟಿ ತರ್ಬೋದು ಅಂತ ಹೇಳಿ ಎಲ್ಲ ಪ್ರಯತ್ನಗಳನ್ನು ಮಾಡಿದ್ದೀನಿ. ಚೈನಾದಲ್ಲಿ ನನಗೆ ಹೆಂಗಿದೆ ಅಂತಂದರೆ, ಎಕ್ಸಾಂಪಲ್ ಹೇಳ್ತಿರೋದು ನಿಮಗೆ, ಒಂದು ಐಟಮ್ ನನಗೆ ನೂರು ರೂಪಾಯಿ ಸಿಗ್ತಿದೆ ಅಂತಂದರೆ ನಾನು ಚೈನಾಕ್ಕೆ ಹೋದೆ ಅಂತಂದರೆ ಅದನ್ನು ನಾನು ಇಪ್ಪತ್ತು ರೂಪಾಯಿ ತರಬಲ್ಲೆ. ಸೊ ಅದು ಕ್ವಾಲಿಟಿ ಬಗ್ಗೆ ನಾನು ಈಗ ಆಲ್ರೆಡಿ ನಿಮಗೆ ಭಾಳ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಎಲೆಕ್ಟ್ರಿಕ್ ವೆಹಿಕಲ್ ಯಾಕೆ ಯಾಕೆ ಬರ್ನ್ ಆಗ್ತಿದ್ದಾವೆ, ಏನು ಇಶ್ಯೂ ಆಗಿದೆ ಅಂತ. ಬಿ ಎಮ್ ಎಸ್ ಸರಿ ಇಲ್ಲದೆ ಇರೋದು ಇರ್ಬೋದು, ಅಥವಾ ರಾ ಮಟೀರಿಯಲ್ ಇಂಪೋರ್ಟ್ನಲ್ಲಿ ಆಗ್ತಿರೋ ಪ್ರಾಬ್ಲಮ್ಸ್ ಆಗಿರ್ಬೋದು, ಇವೆಲ್ಲನೂ ಹೇಳಿದ್ದೀನಿ. ನಾನು ಅದಕ್ಕೆ ಸಾಧ್ಯವಾದಷ್ಟು ಚೈನಾನ ಅವಾಯ್ಡ್ ಮಾಡೋಣ ಅಂಥೇಳಿ ಆಲ್ಮೋಸ್ಟ್ South Korea ಮತ್ತು ಚಿಲೆ, ಸೊ ಇವೆಲ್ಲ ಒಂದು ನಾಲ್ಕೈದು ಅರ್ಜೆಂಟೈನಾ, ಸೊ ತುಂಬ ಕಂಟ್ರಿಗಳಲ್ಲಿ ನಾನು ಇನ್ಫಾರ್ಮೇಷನ್ ತೊಗೋತಿದ್ದೀನಿ. ಅವ ಹಾಗಾಗಿ ಅವೆಲ್ಲ ಸರ್ವೆ ಮಾಡಿ ಈಗ ಸೌತ್ Korea ಕ್ಕೆ ಬಂದಿದ್ದೇನೆ ನಾನು. ಸೌತ್ Korea ದಲ್ಲಿ ನಾನು ಸೆಲ್ಗಳನ್ನ ಪ್ರೊಕ್ಯೂರ್ ಮಾಡ್ಕೊಂತ ಡಿಸೈಡ್ ಮಾಡಿದ್ದೀನಿ. ಬಟ್ ಸೌತ್ ಕೊರಿಯನ್ ಸೆಲ್ಸಲ್ಲಿ ಸಮಸ್ಯೆ ಬರ್ತಿರೋದು ಟೆಕ್ನಿಕಾಲಿಟಿ ಅಲ್ಲ, ಬರ್ತಿರೋ ಸಮಸ್ಯೆ ಏನಿದ್ರು ಪ್ರೈಸಿಂಗ್ನಲ್ಲಿ. ಪ್ರೈಸಿಂಗ್ ನಾವು ಏನೇ ಲಾಗ ಹಾಕಿದ್ರು, ಎಷ್ಟೇ ನೆಗೋಷಿಯೇಟ್ ಮಾಡಿದ್ರು ಕಡಿಮೆ ಆಗಲ್ಲ ಅವರು, ಆ್ಯಂಡ್ ಕಡಿಮೆ ಮಾಡೋಂಗಿಲ್ಲ ಅವರು. ಯಾಕಂದರೆ ಚೈನೀಸ್ ಸೆಲ್ಗೆ ನಾನು ಈಗ ಚೈನೀಸ್ ಸೆಲ್ ಮಾರ್ಕೆಟ್ನಲ್ಲಿರೋರು ಬಿ ಗ್ರೇಡು ಸಿ ಗ್ರೇಡ್ ಸೆಲ್ಗಳು ಯೂಸ್ ಮಾಡಿಕೊಂಡು, ಚೈನಾದಲ್ಲೂ ಎ ಗ್ರೇಡ್ ಸೆಲ್ಗಳು ಸಿಗ್ತವೆ, ನಾನು ಅದನ್ನೇ ಪ್ರೊಕ್ಯೂರ್ ಮಾಡ್ತಿದ್ದೀನಿ ಇವಾಗ. ಬಟ್ ಅದ್ರ ಜೊತೆಗೆ ನಾನು ಸೌತ್ ಕೊರಿಯನ್ ಸೆಲ್ಸ್ ಯೂಸ್ ಮಾಡ್ತಿದ್ದೀನಿ. ಮಾರ್ಕೆಟ್ ಹೇಗೆ ರೆಸ್ಪಾಂಡ್ ಮಾಡ್ತಿದೆ ಅಂತ ನೋಡಬೇಕಾಗಿದೆ ನಾನು. ಸೌತ್ ಕೊರಿಯನ್ ಸೆಲ್ಸ್ ಯೂಸ್ ಮಾಡಿರೋ ಬ್ಯಾಟ್ರಿಗಳಿಗೆ ನಾನು ಅದಕ್ಕೆ ತಕ್ಕಂಗೆ ಪ್ರೀಮಿಯಂ ಕ್ವಾಲಿಟಿ ಪ್ರಾಡಕ್ಟ್ಸ್ ಅಂತಲೇ ಬಿಡ್ತೀನಿ. ಚೈನಾ ಸೆಲ್ಗಳು ಯೂಸ್ ಮಾಡಿರೋ ಬ್ಯಾಟ್ರಿಗಳೇ ಸೇಲ್ ಆಗ್ತಿದ್ರೆ ನಾವೇನು ಮಾಡೋಕ್ಕಾಗಲ್ಲ. ಮಾರ್ಕೆಟ್ ಏನು ಕೇಳುತ್ತೋ, ಮಾರ್ಕೆಟ್ ಏನು ಡಿಮ್ಯಾಂಡ್ ಮಾಡುತ್ತೋ ಅದನ್ನು ನಾವು ಕೊಡಬೇಕಾಗುತ್ತೆ. ಇಲ್ಲಾಂದರೆ ನಾವು ಮಾರ್ಕೆಟ್ನಲ್ಲಿ ಆ್ಯಸ್ ಅ ಮ್ಯಾನುಫ್ಯಾಕ್ಚರರ್ ಬದುಕೋದು ಕಷ್ಟ. ಸೊ ಯಾಕಂದರೆ ನಮಗೆ ನಮ್ಮ ಕಾಂಪಿಟೇಟರ್ಸ್ ಆಲ್ರೆಡಿ ಈಗ ನಾನು ಟೂ ಇಯರ್ಸ್ ಹಿಂದೆನೇ ಇದು ಪ್ರಾಡಕ್ಟ್ನ ಲಾಂಚ್ ಮಾಡ್ಬೇಕು ಅನ್ಕೊಂಡ್ರೆ ಅವಾಗ ನಾನು ಚೈನೀಸ್ನ ಅವಾಯ್ಡ್ ಮಾಡೋಣ ಅಂತೇಳಿ ಸಿಕ್ಕಾಪಟ್ಟೆ ಸ್ಟಡಿ ಮಾಡ್ಕೊಂಡು ಅದ್ರ ಮೇಲೆ ಏನೇನೋ ಸರ್ಕಸ್ ಮಾಡಿದೆ, ಬಟ್ ಆಗಲಿಲ್ಲ. ಆದರೂ ನಾವು ಏನು ಮಾಡಿದ್ವಿ, ಕೊನೆಗೆ ಚೈನೀಸ್ ಪ್ರಾಡಕ್ಟ್ ಚೈನೀಸ್ ಇಪ್ಪತ್ತು ಪರ್ಸೆಂಟ್ನಷ್ಟು ಚೈನೀಸ್ ಇನ್ವಾಲ್ವ್ಮೆಂಟ್ ಬಂದೇ ಬಂತು. ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್ ಆದರೂ ಇಪ್ಪತ್ತು ಪರ್ಸೆಂಟ್ ಅಟ್ಲೀಸ್ಟ್ ಇಪ್ಪತ್ತು ಪರ್ಸೆಂಟ್ನಷ್ಟು ಚೈನೀಸ್ ಇನ್ವಾಲ್ವ್ಮೆಂಟ್ ಬಂತು. ಸೊ ಇವಾಗ ನಾನು ಏನು ಮಾಡ್ತಿದ್ದೀನಿ, ಸಾಧ್ಯವಾದಷ್ಟು ಅಟ್ಲೀಸ್ಟ್ ನಾವು ಸೌತ್ ಕೊರಿಯನ್ ಸೆಲ್ಗಳನ್ನ ಯೂಸ್ ಮಾಡೋಣ ಅಂತೇಳಿ ಇಲ್ಲಿ ಬಂದನಿ. ಸೊ ನೋಡೋಣ ಇವೆಲ್ಲ ಮೀಟಿಂಗ್ಗಳು ಹೆಂಗೆ ಹೆಂಗೆ ಹೋಗ್ತವೆ ಅಂತ. ಸೊ ನಾನು ಇವಾಗ ಟೈಅಪ್ ಆಗಿರೋದು ಎಲ್ ಜಿ ಮತ್ತು ಸ್ಯಾಮ್ಸಂಗ್ ಎಸ್ ಡಿ ಐ ಅಂತ, ಇವೆರಡು ನಿಮ್ಗೆ ಆಲ್ರೆಡಿ ಗೊತ್ತಿರೋ ಕಂಪ್ನಿಗಳೇ. ಸೊ ಇವ್ರ ಜೊತೆಗೆ ನಾನು ಸೆಲ್ಗಳನ್ನ ಪ್ರೊಕ್ಯೂರ್ ಮಾಡ್ತೀನಿ ಫಾರ್ ಪ್ರೀಮಿಯಂ ಪ್ರಾಡಕ್ಟ್ಸು. ಅದರೊಳಗೆ ನೀವು ನಾರ್ಮಲ್ ಪ್ರಾಡಕ್ಟ್ಸು ಮಾರ್ಕೆಟ್ ರೇಂಜ್ ಏನಿದೆಯೋ, ಮಾರ್ಕೆಟ್ನಲ್ಲಿ ಏನು ಚೈನೀಸ್ ಸೆಲ್ಗಳನ್ನ ಯೂಸ್ ಮಾಡ್ತಿದ್ದಾರೋ ಅದರಲ್ಲೂ ನಾನು ಏನು ಮಾಡ್ತಿದ್ದೀನಿ, ಚೈನಾದ ಚೈನಾದಿಂದನೂ ಕೂಡ ಎ ಗ್ರೇಡ್ ಸೆಲ್ಗಳನ್ನ ಮಾತ್ರ ತರಿಸಿ ಬ್ಯಾಟ್ರಿಗಳನ್ನ ರೆಡಿ ಮಾಡ್ತಿದ್ದೀನಿ. ಸೊ ಆ ಪ್ರಾಡಕ್ಟ್ಗಳು ಬರ್ತವೆ ಮಾರ್ಕೆಟ್ಗೆ, ಈ ಪ್ರಾಡಕ್ಟ್ಗಳು ಬರ್ತವೆ. ನಿಮ್ಮ ಕೈಯಲ್ಲಿರುತ್ತೆ, ನೀವೇನು ಜಾಸ್ತಿ ಬೈ ಮಾಡ್ತೀರೋ ಅದನ್ನು ನಾವು ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಸೊ ಈಗ ನನಗೇನಾದ್ರು ಚೈನೀಸ್ ಸೆಲ್ದೇ ಸೇಲ್ ಆಗ್ತಿದೆಯಾ, ಆ್ಯಸ್ ಅ ಮ್ಯಾನುಫ್ಯಾಕ್ಚರರ್ ನನಗೇನು ಪ್ರಾಬ್ಲಮ್ ಇಲ್ಲ, but as a consumer, but as a economy wise ನಾವು ನೋಡಿದಾಗ ಪೊಲಿಟಿಕಲ್ ಇಶ್ಯೂ ಚೈನಾ ಜೊತೆಗೆ ಜಾಸ್ತಿ ಇರೋದ್ರಿಂದ ನಾನು ಚೈನಾದ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ ಯಾವಾಗಲೂ.
This is vegan, right? This is vegan. Egg and egg is there, right?
ಟು ಬಿ ಫ್ರ್ಯಾಂಕ್ ಇದೇ ನನ್ನ Problem ಇರೋದು.
Egg I there. Okay.
ಆ್ಯಂಡ್ ಚೈನಾದಷ್ಟೇ ಜನಸಂಖ್ಯೆ ನಮ್ಮಲ್ಲೂ ಇದೆ, ನಮ್ಮಲ್ಲೂ ಪ್ರೊಡಕ್ಷನ್ ಆಗಬೇಕು. ಇನ್ನೂ ಸ್ವಲ್ಪ ದಿನದಲ್ಲಿ ಟಾಟಾದವ್ರು ಮಾಡ್ತಾರೆ. ಸೊ ಅವಾಗ ನಾನು ಪ್ಯೂರ್ಲಿ ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್ನ ಲಾಂಚ್ ಮಾಡ್ಬೋದು. ಸೌತ್ ಕೊರಿಯನ್ಸು ಬೇಕಾಗಲ್ಲ ಅವಾಗ ನಮಗೆ. ಸೌತ್ ಕೊರಿಯಿಂದ ನಾವು ಟೆಕ್ನಾಲಜಿ ಏನು ಅಗ್ರಿಮೆಂಟ್ ಇದೆಯೋ ಅನ್ನೋದು ಅದು ಮುಂದುವರಿಯುತ್ತೆ. ಬಟ್ ನಾನೇನು ಮಾಡ್ತೇನೆ ಅಂದರೆ ಅವಾಗ ಸಾಧ್ಯವಾದಷ್ಟು ನಮ್ಮ ಇಂಡಿಯನ್ ಸೆಲ್ಗಳನ್ನ ಯೂಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಸೊ ಇವಾಗ at present and cell manufacturing ಬಗ್ಗೆನೂ ಪ್ಲಾನ್ ಇದೆ ನಂದು, ಬಟ್ ಅದಕ್ಕೆ ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ ಬೇಕು, near about five hundred crores ಬೇಕು. ಫ್ಯೂಚರ್ನಲ್ಲಿ ನೋಡೋಣ, ಅದಕ್ಕೂ ಕೈ ಹಾಕೋಣ. ಈಗ ಆಲ್ರೆಡಿ ಅದಕ್ಕೂ ಪಿಚ್ಚಿಂಗ್ ನಡೆದಿದೆ ನಂದು, ನೋಡೋಣ ಅದು ಯಾವಾಗ ಆಗುತ್ತೆ ಏನೋ ಅಂತ. ಈಗ ನೋಡಿ ನನ್ನ ತಿಂಡಿ, ನಾನು ಈ ವೆಜಿಟೇರಿಯನ್ನು, ಅನಿವಾರ್ಯವಾಗಿ ಹಾಲು ಮತ್ತು ಅವೇನೋ ಕಾರ್ನ್ ಫ್ಲೇಕ್ಸು, ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸು ಅವು ಇವು ಹಾಕ್ಕೊಂಡು ತಿಂತಿದ್ದೀನಿ. ಸೊ ಅದಾದಮೇಲೆ ಒಂದು ಸ್ವಲ್ಪ ರೈಸ್ ಟ್ರೈ ಮಾಡಿದೆ, ಅದು ಎಗ್ ರೈಸ್, ಅದು ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಮತ್ತು ಇದೇನಿದು ಫ್ರೆಂಚ್ ಫ್ರೈಸ್ ಇದ್ದು, ಅವನೊಂದು ಸ್ವಲ್ಪ ತಿಂದು ಒಂದು ಕಾಫಿ ಕುಡಿದು ತಿಂಡಿ ಮುಗಿಸಿದೆ. ಇವತ್ತು ನಂದು ಊಟ ಇದೆ, ಬೆಳಗಿನ ತಿಂಡಿ, ಸಾರಿ ಊಟ ಅಂದ್ಬಿಟ್ಟೆ. ಸೊ ಈಗ ನಾವು ಹೋಗಿ ಮೀಟಿಂಗ್ ಅಟೆಂಡ್ ಮಾಡೋಣ. ಮೀಟಿಂಗ್ ಅಟೆಂಡ್ ಮಾಡಿ ಬಂದು ಮತ್ತೆ ನಮ್ಮ ಕಷ್ಟಗಳನ್ನ ನಾವು ಹೇಳ್ತೀವಿ. ಯಾಕಂದರೆ ಆ್ಯಸ್ ಅ ಮ್ಯಾನುಫ್ಯಾಕ್ಚರರು ನಾನು ಚೈನಾ ಅವಾಯ್ಡ್ ಮಾಡ್ಬೇಕಂತ ಹೇಳಿ ಭಾಳ ಪ್ರಯತ್ನ ಮಾಡತ್ತೀನಿ. ಬಟ್ ಅದರಿಂದ ನಂದೀಗ ಎರಡು ವರ್ಷ ಲಾಸ್ ಆಗೈತೆ ನನಗೆ. ಎರಡು ವರ್ಷದ ಹಿಂದೆನೇ ಪ್ರಾಡಕ್ಟ್ ಲಾಂಚ್ ಆಗಬೇಕಾಗಿತ್ತು. ಈಗ ನಾವು ಸ್ಟ್ರಗಲ್ ಮಾಡಿ ಕೊನೆಗೂ ಅನಿವಾರ್ಯ ಇನ್ನೂ ಎರಡು ವರ್ಷ ಆದರೂ ಯಾರು ನಮ್ಮಲ್ಲಿ ಸೆಲ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ ಮುಂದೆ ಬರಲಿಲ್ಲ ಅಂತ ಹೇಳಿ ಈಗ ನಾನು ಅನಿವಾರ್ಯವಾಗಿ ಚೈನೀಸ್ ಸೆಲ್ಗಳನ್ನೂ ಯೂಸ್ ಮಾಡ್ತಿದ್ದೀನಿ. ಬಟ್ ಅದು ಇಪ್ಪತ್ತು ಪರ್ಸೆಂಟ್ ಮಾತ್ರ, ಇನ್ನು ಉಳಿದೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ನಮ್ಮ ಹಾವೇರಿಲಾಗುತ್ತೆ. ಹಾವೇರಿ ಯಾಕಂತಂದರೆ ನಮ್ಮ ಕಡೆನೂ ಸ್ವಲ್ಪ ಇಂಡಸ್ಟ್ರಿಗಳು ಬೆಳೀಲಿ ಅನ್ನೋದಕ್ಕೆ ಹಾವೇರಿಗೆ ನಾನು ಕಾನ್ಸಂಟ್ರೇಟ್ ಮಾಡ್ತಿದ್ದೀನಿ, ನಮ್ಮ ಉತ್ತರ ಕರ್ನಾಟಕದ ಹೆಬ್ಬಾಗಿಲು. ಸೊ ಜೊತೆಗೆ ಸೌತ್ ಕೊರಿಯನ್ ಸೆಲ್ಗಳನ್ನು ಯೂಸ್ ಮಾಡ್ತೀನಿ ನಾನು ಹೇಳ್ದಂಗೆ ಪ್ರೀಮಿಯಂ ಪ್ರಾಡಕ್ಟ್ಗಳು. ಸೊ ಸ್ವಲ್ಪ ಜಾಸ್ತಿ ರೇಟ್ ಅಂತಂದರೆ ತೊಗೊತಾರೆ ಜನ, ಎಕ್ಸೆಪ್ಟ್ ಮಾಡ್ಕೊತಾರೆ ಅಂತಂದರೆ ಓಕೆ, ಇಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ. ನಾನು ಆ್ಯಸ್ ಅ ಬಿಸ್ನೆಸ್ ಮನ್ ಸರ್ವೈವ್ ಆಗಬೇಕು, ಅದ್ರ ಜೊತೆಗೆ ನಾನು ಎಕನಾಮಿ ಬಗ್ಗೆನೂ ಗಮನ ಇಡಬೇಕು. ನಾನು ಚೈನೀಸ್ ಪ್ರಾಡಕ್ಟ್ಗಳನ್ನ ಇವತ್ತಿಗೂ ಹೇಟ್ ಮಾಡ್ತೀನಿ, ಮುಂದೆನೂ ಹೇಟ್ ಮಾಡ್ತೀನಿ. ಯಾಕಂದರೆ ಚೈನಾ ಯಾವತ್ತಿದ್ರೂ ನಮಗೆ ಥ್ರೆಟ್ಟೆ.
ಸೊ ಅದನ್ನು ಜಾಸ್ತಿ ಅವಾಯ್ಡ್ ಮಾಡೋಣ. ನೀವು ಬೈ ಮಾಡೋದು ಕಡಿಮೆ ಮಾಡಿರಿ. ಆ್ಯಸ್ ಅ ಮ್ಯಾನುಫ್ಯಾಕ್ಚರರ್ ನಾನು ಬ ಮ್ಯಾನುಫ್ಯಾಕ್ಚರ್ ಮಾಡೋಕೆ ನನಗೂ ಇಷ್ಟ ಇಲ್ಲ. ಎರಡು ವರ್ಷ ನಂದು ಬಿಸ್ನೆಸ್ ಲೈಫ್ನ ಲಾಸ್ ಆಗಿದೆ ನಂದು ಇದರೊಳಗೆ. ಯಾಕಂತಂದ್ರೆ ನಾನು ಎರಡು ವರ್ಷದ ಹಿಂದೆನೇ ಪ್ರಾಡಕ್ಟ್ ಲಾಂಚ್ ಮಾಡಬೇಕಿತ್ತು. ನಾನು ಏನು ಅಂದ್ಕೊಂಡೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಷ್ಟೊತ್ತಿಗೆ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಆಗಿಬಿಡ್ತದೆ ಇಂಡಿಯಾದಲ್ಲಿ ಅಂತ. But in it will take another two years. ಇನ್ನು ಎರಡು ವರ್ಷ ನಾನೇನಾದರೂ ವೇಟ್ ಮಾಡಿಬಿಟ್ರೆ ನಾನು ಆ ಆ ಟೈಮಲ್ಲಿ ಪ್ರಾಡಕ್ಟ್ ಲಾಂಚ್ ಮಾಡಿದ್ರು ಕ್ಯಾರೆ ಅನ್ನಂಗಿಲ್ಲ ಯಾರು, ಅಂದರೆ ಯಾರಿಗೂ ಅದು ಮ್ಯಾಟ್ರ್ ಆಗಲ್ಲ. ಸೊ ಈಗ ಆಲ್ರೆಡಿ ದೊಡ್ಡ ದೊಡ್ಡ ಕಂಪ್ನಿಗಳು ಬರ್ತಿದ್ದಾರೆ. ಸೊ ಈಗ ನಾವೇನು ಮಾಡ್ಬೇಕಂದ್ರೆ ಇದ್ದಿದ್ದ ಸಿಸ್ಟಮ್ನಲ್ಲೇ ಬೆಳೆದು ಆ ಸಿಸ್ಟಮ್ನ ಕಂಟ್ರೋಲಿಗೆ ತೊಗೋಬೇಕು. ತೊಗೊಂಡು ನಮ್ಮ ಪ್ರಾಡಕ್ಟ್ಗಳನ್ನ ನಾವು ಲಾಂಚ್ ಮಾಡ್ತೇವೆ. Purely made in India product another two ಇಯರ್ಸ್ನಲ್ಲಿ ಬರುತ್ತೆ. ಯಾಕಂದರೆ ಸೆಲ್ಗಳ ಮ್ಯಾನುಫ್ಯಾಕ್ಚರಿಂಗ್ ಇಂಡಿಯಾದಲ್ಲಿ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ನಾವು ಅನಿವಾರ್ಯವಾಗಿ ಮ್ಯಾಕ್ಸಿಮಮ್ ನಾನು ಸೌತ್ ಕೊರಿಯನ್ ಸೆಲ್ಗಳನ್ನ ಯೂಸ್ ಮಾಡ್ತೀನಿ. ಚೈನಾ ಸೆಲ್ಗಳನ್ನ ಯೂಸ್ ಮಾಡಬೇಕಾಗೈತೆ ಈಗ, ಅವು ಎ ಗ್ರೇಡ್ ಸೆಲ್ಗಳನ್ನ ಮಾತ್ರ. ಸೊ ಇದು ನನ್ನ ಟಾರ್ಗೆಟ್ ಇರೋದು. ಇವು ಬಂದಿರೋ ಮೀಟಿಂಗ್ಗಳ ಉದ್ದೇಶನೂ ಇದೆ, ಇವುಗಳ ಇವ್ರ ಜೊತೆಗೆ ಏನೇನು ಸಾಧ್ಯನೋ ಅದನ್ನು ನಾವು ಪ್ರೊಕ್ಯೂರ್ ಮಾಡೋಣ ಅಂತ. ಯಾವ್ದು ಆದಷ್ಟು ನಾ ಸಾಧ್ಯವಾದಷ್ಟು ಅವಾಯ್ಡ್ ಮಾಡ್ತೀನಿ ಚೈನೀಸ್ ಪ್ರಾಡಕ್ಟ್ಗಳನ್ನ. ನಾನು ನಿಮ್ಗೆ ಅದನ್ನೇ ಹೇಳ್ತೀನಿ, ಚೈನೀಸ್ ಪ್ರಾಡಕ್ಟ್ಗಳನ್ನ ಅವಾಯ್ಡ್ ಮಾಡಿರಿ. ಪ್ಯೂರ್ಲಿ ಚೈನೀಸ್ ಪ್ರಾಡಕ್ಟ್ಗಳನ್ನಂತೂ ದಯವಿಟ್ಟು ತೊಗೋಬೇಡ್ರಿ. ಅಟ್ಲೀಸ್ಟ್ ಮೇಡ್ ಇನ್ ಇಂಡಿಯಾ ಆಗಿರಲಿ ಅದು. ಪ್ರಾಡಕ್ಟ್ಗಳನ್ನ ನಾವೀಗ ರಾ ಮಟೀರಿಯಲ್ ಡಿಪೆಂಡೆನ್ಸಿ ಬೆಳೆದು ಬಿಟ್ಟತ್ ನಮ್ಮದು. ಈ ಡಿಪೆಂಡೆನ್ಸಿ ಅವ್ರು ಬೆಳೆಸಿದ್ದಾರೆ ನಮಗೆ. ಯಾಕಂದರೆ ನಾವು ಪೂರ್ತಿ ಅವ್ರದ್ದೇ ಬೈ ಮಾಡಿ ಬೈ ಮಾಡಿ ಬೈ ಮಾಡಿ ಅವ್ರಿಗೆ ಎಕನಾಮಿಕಲಿ ಸ್ಟ್ರಾಂಗ್ ಮಾಡಿಬಿಟ್ಟವಿ. ಸೊ ಅದನ್ನು ನಾವು ಅವಾಯ್ಡ್ ಮಾಡಬೇಕು. ಇವು ನೋಡಿ, ನನಗೆ ಈಗ ಈ ನಾಲ್ಕು ಕಂಪ್ನಿಗಳದ್ದು ಮೀಟಿಂಗ್ ತೋರಿಸ್ತಿದ್ದಾಳೆ ನಮ್ಮ ಇಂಟರ್ಪ್ರಿಟರು. ಸೊ ಆಕಿಗೆ ನಾವೀಗ ಈ ನಾಲ್ಕು ಕಂಪ್ನಿಗಳದ್ದು ಯಾವ ಟೈಮಿಂಗ್ಸ್ ಇದೆ ನೋಡ್ರಿ. ಹತ್ತರಿಂದ ಹತ್ತು ಮುಕ್ಕಾಲು, ಹನ್ನೊಂದರಿಂದ ಹನ್ನೊಂದು ಮುಕ್ಕಾಲು, ಆಮೇಲೆ ಒಂದು ಗಂಟೆಯಿಂದ ಒಂದು ಮುಕ್ಕಾಲು ಏನೇನೋ ಇದ್ದು. ಸೊ ಆ ಎಲ್ಲ ಟೈಮಿಂಗ್ಗಳಲ್ಲೂ ಮೀಟಿಂಗ್ ಮುಗಿಸ್ಬೇಕು. ಆಮೇಲೆ ಇದು ಯಾವುದೋ ಒಂದು ಹೋಟ್ಲಿಗೆ ಊಟಕ್ಕೆ ಹೋದ್ನಪ್ಪ, ಆ ಹೋಟ್ಲ್ನೊಳಗೆ ಎಲ್ಲದರೊಳಗೂ ಬೀಫು ಬೀಫ್ ಇಲ್ಲಿಗೆ ಒಂಥರ ಕಾಮನ್ನು. ನನಗೆ ಕೆಟ್ಟ ಇರಿಟೇಟ್ ಆಗಿಬಿಡ್ತು. ಒಳಗೆ ಹೋಗಿ ಕೂತ್ಕೊಂಡು ಮೆನ್ಯೂ ನೋಡಿ ಸಾಕು ಸಾಕಾಗೋತು. ಸೊ ಆಮೇಲೆ ಕೊನೆಗೂ ಪ್ಯೂರ್ಲಿ ವೆಜ್ ಏನೈತಿ ಅಂತ ಕೇಳಿ ಆರ್ಡ್ರ್ ಮಾಡಿದೆ. ಬಟ್ ಅವರು ಅದನ್ನು ತಂದು ಕೊಡೋದ್ರೊಳಗೆ ಒಂದು ಮುಕ್ಕಾಲು ಗಂಟೆ ಆಯ್ತು. ನೋಡ್ರಿ, ಹಿಂಗೆ ಟೇಬಲ್ ಇರ್ತಾವೆ ಇವರು. ಇವ್ರದ್ದು ಹೀಟರು ಆ ಟೇಬಲ್ ಒಳಗಡೆನೇ ಇರ್ತದೆ. ನಿಮ್ಗೆ ತೋರಿಸ್ತಾನೆ ನಾನೀಗ ಅದನ್ನ. ಸೊ ಇಲ್ಲಿ ಒಂಥರ ಹೆಂಗೆ ಅಂತಂದರೆ ಪ್ರತಿಯೊಂದು ರೆಸ್ಟೋರೆಂಟಲ್ಲೂ ಕ್ಯೂ ಇರ್ತದೆ. ಕ್ಯೂ ಹಚ್ಚೇ ಬರ್ಬೇಕು ನೀವು ಒಳಗಡೆ. ಸೊ ಆ್ಯಂಡ್ ಇಲ್ಲಿ ಯಾವ ಫುಡ್ಡು ಪ್ಯೂರ್ಲಿ ವೆಜ್ ಅಲ್ಲ, ಎಲ್ಲದರಲ್ಲೂ either beef, meat meat common, beef ಮತ್ತು ಪೋರ್ಕ್ ಎಲ್ಲದರಲ್ಲೂ ಕಾಮನ್ನಾಗಿ ಸಿಕ್ಕೇ ಸಿಗ್ತದೆ ನಿಮ್ಗೆ. ಸೊ ಇದೇನಿದೆಲ್ಲ ಇದು ಈಗ ನಿಮ್ಗೆ ರೌಂಡಾಗಿ ನೋಡ್ತಿದ್ರಲ್ಲ ಅಲ್ಲಿ, ಅದು ಹೀಟರ್ ಅದು. ಅವ್ರದ್ದು ಇವ್ರದ್ದೆಲ್ಲ ಫುಡ್ಗಳು ಹೆಂಗೆ ಅಂದರೆ ಬಿಸಿ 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 ಇರ್ತಾಗಲೇ ತಿಂತಾರೆ ಇವ್ರು ಹಿಂಗೆ. ಸೊ ಅದು ಅಲ್ಲಿ ನೋಡ್ರಿ, ಅಕ್ಕಿ ತಿನ್ನತ್ತಲ್ಲ. ಹಿಂಗೆಲ್ಲ ವಿಡಿಯೋ ಮಾಡಬಾರ್ದು, ಬಟ್ ಅವ್ರು ಏನು ಅನ್ಕೊಂಡ್ರೆ ನಮಗೇನು, ನಿಮಗೆ ತೋರಿಸ್ಬೇಕಂತೇಳಿ ವಿಡಿಯೋ ಮಾಡತ್ತಾನೆ. ಇದು ಹೆಂಗಂತಂದ್ರೆ ಟೇಬಲ್ ಮೇಲೆ ಒಲಿ ಇಟ್ಟಂಗೆ. ಕೆಳಗಡೆ ನೋಡ್ರಿ ಇಲ್ಲ ಗ್ಯಾಸ್ ಕನೆಕ್ಷನ್ನು, ಮತ್ತು ಇದ್ರೊಳಗೆ ಬೆಂಕಿ ಹಚ್ತಾರೆ. ಬೆಂಕಿ ಹಚ್ಚಿ ಇಲ್ಲಿ ಫೈರ್ ಬರ್ತದೆ. ಸೊ ಆ ಫೈರ್ನಲ್ಲಿ ಫುಡ್ ಕೊಡ್ತಾರೆ. ಇನ್ನು ನೋಡಿ, ನಾನು ಪ್ಯೂರ್ಲಿ ವೆಜಿಟೇರಿಯನ್ ಅಂತ ಹೇಳಿದ ಮೇಲೂ ಇವರು ನನಗೆ ಈ ಫುಡ್ ಕೊಟ್ಟರು. ಇದು ಕಿಮ್ಚಿ ಗುಂಚಿ ಏನೇನೋ ಅದಾವ ಅದ್ರಗಳ ಹೆಸರುಗಳು. ಇಲ್ಲಿ ನೋಡ್ರಿ, ರೈಸ್ ಸ್ಟಿಕ್ಕಿ ರೈಸ್ ಇರ್ತದಿಲ್ಲ. ನನಗೆ ಆ್ಯಕ್ಚುಲಿ ಇದನ್ನ ಊಟ ಮಾಡಲಿಲ್ಲ, ವಾಪಸ್ ಕೊಟ್ಟು ಬಂದೆ. ಯಾಕಂದ್ರೆ ನಾನು ಆ ಸೂಪ್ ಕುಡಿದೆ, ಅದೇನೋ ಒಂದು. ಅದ್ರ ಜೊತೆ ಬೇರೆ ಇವರು ಬಾಯ್ಲ್ಡ್ ಎಗ್ನ ತಿನ್ನಂಗಿಲ್ಲ. ಬಾಯ್ಲ್ಡ್ ಎಗ್ ಅಂತ ನೋಡ್ರಿ, ಹಾಫ್ ಬಾಯ್ಲ್ಡ್ನ ಹಾಫ್ ಬಾಯ್ಲ್ಡ್ ಹಾಕಬೇಡ್ರಿ ಅಂತ ಹೇಳಿ ಕಳ್ಸೇನಿ, ಹಾಕ್ಯಾರ. ಸೊ ಅವಕಾಡೋ ಅವು ಇವು ಅದಾವೆ, ಮಶ್ರೂಮ್ ಅದಾವೆ, ಏನಂದ್ರು ಅದ್ರ ಸ್ಮೆಲ್ ಹೆಂಗಿತ್ತಂತಂದ್ರೆ ಈ ಪಾಚಿಗಟ್ಟದ್ದು ನೀರಿನ ಹತ್ರ ಹೋಗಿ ಕುತ್ಕೊಂಡ್ರೆ ಹೆಂಗಿರುತ್ತೋ ಸ್ಮೆಲ್ಲು, ಎಲ್ಲ ಫುಡ್ ಸ್ಮೆಲ್ಲು ಹಾಗೆ ಐತೆ. ಸೊ ನನಗೆ ಆ್ಯಸ್ ಅ ವೆಜಿಟೇರಿಯನ್ ಭಾಳ ಹಿಂಸೆ ಆಗ್ಬಿಡ್ತು. ಸೊ ಅದು ಬಿಡಿ, ನನಗೆ ಎಗ್ ತಿಂತೇನೆ ನಾನು, ಇಲ್ಲ ಅನ್ನಂಗಿಲ್ಲ, ಆದರೂ ಅದ್ರ ಸ್ಮೆಲ್ ಆದರೂ ಪ್ರಾಪರಾಗಿ ಬರ್ಬೇಕಾ, ಅದು ಇಲ್ಲ. ಸೊ ಹಾಗಾಗಿ ಅಲ್ಲೊಂದು ಸ್ಪೂನ್ ಕುಡಿದು ನೋಡಿದೆ, ಅಲ್ಲಿಗೆ ಸ್ಟಾಪ್ ಮಾಡಿದೆ. ಅಲ್ಲಿ ಕಿಮ್ಚಿ ಅಂತ ಐತಲ್ಲ, ಅದು ಕಾಲಿಫ್ಲವರ್ ಏನೋ ಅನ್ಕೊಂತೇನೆ ಅದು, ಅದನ್ನು ಉಪ್ಪಿನಕಾಯಿ ಥರ ಮಾಡಿರ್ತಾರೆ ಅವರು. ಅದಂತೂ ಸಿಕ್ಕಾಪಟ್ಟೆ ಹುಳಿ ಆ್ಯಂಡ್ ಅದು ಅದ್ರದ್ದು ಸ್ಮೆಲ್ ಒಂಥರ, ಇಲ್ಲಿ ಫುಡ್ ಸ್ಮೆಲ್ಲೇ ಒಂಥರ. ಸೊ ಹಾಗಾಗಿ ಎಲ್ಲ ಬಿಟ್ಟು ಎದ್ದು ಹೊರಗೆ ಬಂದೆ. ಬಟ್ ಬ್ಯೂಟಿ ಏನಂತಂದರೆ, ನಾನು ಅದು ಬೇಡ ಅಂತ ಅಂದು ಎದ್ದು ಹೊರಗೆ ನಾನು ಹಿಂಗೆ ಪೇಮೆಂಟ್ ಕೊಡೋಕೆ ಹೋದರೆ ಪೇಮೆಂಟ್ ಇಸ್ಕೊಲಿಲ್ಲ ಅವರು. ಅವ್ರು ಹೇಳಿದರು, as you are foreigner ನಿಮಗೆ ಫುಡ್ ಇಷ್ಟ ಆಗಿರಂಗಿಲ್ಲ, ಸೊ ಹಾಗಾಗಿ ನಾವು ಪೇಮೆಂಟ್ ತೊಗೊಳಲ್ಲ ಅಂತಂದರು.
My father is asking like what
ಅದು ಗ್ರೇಟ್ ಥಿಂಗು. ಬಟ್ ನಾನು ಎಷ್ಟು ಫೋರ್ಸ್ ಮಾಡಿದ್ರು ದುಡ್ಡು ತಗೊಳ್ಳಿಲ್ಲ ಅವರು. ನನಗೆ ಅದು ಬೇಜಾರಾಯ್ತು ಒಂದು ಹಂತಕ್ಕೆ, ಒಂದು ಹಂತಕ್ಕೆ ಅವ್ರನ್ನ ಅಪ್ರಿಷಿಯೇಟ್ ಮಾಡ್ಬೇಕು ಅನ್ನಿಸ್ತು.
I'm feeling different on this also.
ಸೊ ಇದು ಪಿಜ್ಜಾ ತಿಂದೆ. ಈ ಪಿಜ್ಜಾಕ್ಕೆ ಎರಡು ಸಾವಿರ ರೂಪಾಯಿ ಇತ್ತು, ಅವು ಊಟಕ್ಕೂ ಎರಡು ಸಾವಿರ ರೂಪಾಯಿ ಇತ್ತು. ಸೊ ಊಟದ ಎರಡು ಸಾವಿರ ರೂಪಾಯಿ ತೊಗೊಳಿಲ್ಲ. ಇಲ್ಲಿ ಬಂದು ಈ ಪಿಜ್ಜಾ ತಿನ್ನೋರಾಗ ಒದ್ದಾಡ್ಬಿಟ್ಟೆ, ಆಗಲಿಲ್ಲ. ಅದು ಒಂದು ಎರಡು ಮೂರು ಪೀಸ್ ತಿಂದೆ ಅಷ್ಟೇ. ಘೀ ಘೀ ಸ್ಮೆಲ್ಲು ಒಂಥರ ಇತ್ತು. ಸೊ ಇದು ಡೆವಿಲ್ಸ್ ಡೋರ್ ಅಂತ. ಈಗ ನಮಗೆ ಇದು ಆರು ಗಂಟೆ ಆಗೈತಿ. ನಮ್ಮೆಲ್ರಿಗೂ ಇಲ್ಲೊಂದು ಪಾರ್ಟಿ ಅರೇಂಜ್ ಮಾಡ್ಯಾರ. ಸೊ ನಾವು ಯಾರ್ಯಾರು ಬಿಸ್ನೆಸ್ ಮೆನ್ಸ್ ಅದಾವೋ, ಯಾರ್ಯಾರು ಎಲ್ಲಿಂದ ಬಂದಿದ್ದಾವೋ ಅವ್ರೆಲ್ರಿಗೂ. ಸೊ ಇವ್ರು ಇಲ್ಲಿ ನಾವು ಈಗ ಡ್ರಿಂಕ್ಸು ಎಲ್ಲನೂ ಫ್ರೀ, ಬಟ್ ನಾನು ಏನು ಮಾಡಲಿ, ನಾನು ಕುಡಿಯಂಗಿಲ್ಲ. ಸೊ ಮಾಕ್ಟೇಲ್ಸ್ ಏನಿದೆ ನೋಡ್ತೀನಿ. ಸೊ ಇಲ್ಲಿ ಯಾವುದೋ ಒಂದು ಸ್ಪೆಷಲ್ ಕಾಣಿಸ್ತು ನಂಗೆ, ಬಟ್ ಸ್ಟಿಲ್ ನನಗೆ ಒಂದು ರೌಂಡ್ ಹೊಡೆಯೋಣ ಅನ್ಸತೈತಿ. ಒಂದು ರೌಂಡ್ ಹೊಡಿತೀನಿ ಇದನ್ನ ನೋಡ್ರಿ, ಹಿಂಗೆ ಹಿಂಗೆ ಐತಿ. ಎಲ್ಲರೂ ನೀವೆಲ್ಲ ಓಡಾಡಿರ್ತೀರ ಎಲ್ಲ ಕಡೆನೂ.
Huh?
So ಅದನ್ನ ತೋರ್ಸೋಣ ಅಂತ. ಇಲ್ಲಿ ನೋಡ್ರಿ, ಇಲ್ಲಿ ಸ್ಕ್ರೀನು, ಎಲ್ಲಿ ಹೋದರೂ ಸ್ಕ್ರೀನು, ಒಟ್ನಲ್ಲಿ South Korea screen.
L G has supplied every L G and Samsung is supplying only screen to Korea.
L G ಮತ್ತು ಸ್ಯಾಮ್ಸಂಗ್ನ ನೋಡಿ ಕಲಿಬೇಕು ಹೆಂಗೆ ಮಾರ್ಕೆಟ್ ಮಾಡಬೇಕು ಅನ್ನೋದನ್ನ. ಎಲ್ಲಿ ಬೇಕಾದ್ರಲ್ಲಿ ಸ್ಕ್ರೀನ್ಗಳನ್ನ ಹಾಕ್ಸಿಸಾರ್ರಿ ಇವರು, ಹೆಂಗೆ ವಿಚಿತ್ರ ನೋಡ್ರಿ. ಇದು ಸಿಟ್ಟಿಂಗ್ ಬಾರ್ ಅನ್ಸ ಅನ್ಸುತ್ತೆ, ನಮಗಷ್ಟು ಗೊತ್ತಾಗಲ್ಲ, ನಾವು ಬಾರ್ ಗೀರ್ಗೆ ಹೋಗಿಲ್ಲ. ಅಂದ್ರೆ ನಮ್ಮ ಫ್ರೆಂಡ್ಸ್ ಜೊತೆಗೆ ಹೋಗೇನಿ, ಬಟ್ ಡ್ರಿಂಕ್ಸ್ ಮಾಡಿಲ್ಲ. ಇದು ನೋಡ್ರಿ, ಇಲ್ಲಿ ಹಿಬಿಕಸ್ ಜ್ಯೂಸ್ ಐತೆ, ಇದನ್ನು ಒಂದು ರೌಂಡ್ ಕುಡಿಯೋಣ. ಅದಾದಮೇಲೆ ನಮ್ಗೆ ಈಗ ಫುಡ್ಡು ಫುಡ್ ಎಷ್ಟು ಹುಡುಕಿದ್ರು ನನಗೆ ಇದ್ರೊಳಗೆ ಟೋಟಲ್ಲ ನಂಗೆ ಸಿಕ್ಕಿದ್ದೆ ಫ್ರೂಟ್ ಸಲಾಡ್ ಒಂದು ವೆಜಿಟೇರಿಯನ್ನು. ಈಗ ನೋಡ್ರಿ, ಇವ್ರು ಇವ್ರ ಜೊತೆಗೆ ಒಂದು ಮೀಟಿಂಗ್ ಇತ್ತು ನಂದು ಬೆಳಿಗ್ಗೆ. ಸೊ ಸಿಕ್ಕಾಪಟ್ಟೆ ಬ್ರಿಲಿಯಂಟ್ ಮನುಷ್ಯ ಇವ. ಹೆಂಗೆ ಅಂತಂದ್ರೆ ನಿಮ್ಗೆ ಶಾಕ್ ಆಕತಿ. ಪೈಪ್ನೊಳಗೆ ಈಗ ಏನಾದರೂ ಸಮಸ್ಯೆ ಆಗಿರ್ತೈತಲ್ಲ ನಮ್ಮದು, ಈಗ ನೀರಿನ ಪೈಪ್ನೊಳಗೆ ಅಥವಾ ಗ್ಯಾಸ್ ಪೈಪ್ನೊಳಗೆ ಅಥವಾ ಯಾವುದೇ ಒಂದು ಪೈಪು, ಸೊ ಅದ್ರೊಳಗೆ ನೀವು ಹೆಂಗೆ ಕಂಡುಹಿಡಿತೀರ ಅದು ಎಲ್ಲಾಗೈತೆ ಅನ್ನೋದನ್ನ. But he has found some solution ಅದಕ್ಕೆ. ಹೆಂಗೆ ಅಂತಂದ್ರೆ ಒಂದು ಏನೋ ಟೆಕ್ನಾಲಜಿ ಇಟ್ಟಿದ್ದಾನೆ ಅವನು, ಬಟ್ ನಾನು ಡಿಸ್ಕ್ಲೋಸ್ ಮಾಡಲ್ಲ. ಅದು ಹೆಂಗೆ ಅಂತಂದರೆ, ಎಕ್ಸಾಂಪಲ್ ಅವನು ಒಂದು ರೇಸ್ ಬಿಡ್ತಾನೆ, ಆ rays it will find where exactly the issue is ಅಂತ, ಏನು ಪ್ರಾಬ್ಲಮ್ ಆಗೈತೆ, ಹೆಂಗೆ ಎಷ್ಟು ಅದು ಡ್ಯಾಮೇಜ್ ಆಗೈತೆ.
It's chicken pizza. I want only veg.
Example ಈಗ ಒಂದು ಹತ್ತು ಮೀಟ್ರ್, ಒಂದು ನಲ್ವತ್ತೈವತ್ತು ಮೀಟ್ರ್ ಪೈಪ್ ಹೋಗಿದೆ ನಿಮ್ಮ ಮನೆಯೊಳಗೆ, ಗ್ಯಾಸ್ ಪೈಪ್ ಲೈನು. ಸೊ ಎಲ್ಲೋ ಲೀಕೇಜ್ ಆಗ್ತಿದೆ, ಎಲ್ಲಿ ಲೀಕೇಜ್ ಆಗ್ತಿದೆ ಅಂತ ಹೆಂಗೆ ಕಂಡುಹಿಡಿಬೇಕು, ಹೊಡಿಬೇಕು, ಏನೇನೋ ಭಾಳ ಸೊಲ್ಯೂಷನ್ಗಳಿದಾವೆ ಬೇರೆ ಬೇರೆ. ಬಟ್ ಇವ್ರ ಹತ್ರ ಒಂದು ಸೊಲ್ಯೂಷನ್ ಇದೆ, exactly one minute to five ಮಿನಿಟ್ಸ್ನೊಳಗೆ ಎಲ್ಲಿ ಪ್ರಾಬ್ಲಮ್ ಆಗಿದೆ, ಏನು ಪ್ರಾಬ್ಲಮ್ ಆಗಿದೆ ಅದನ್ನು ಇವರು ಐಡೆಂಟಿಫೈ ಮಾಡಿಬಿಡ್ತಾರೆ. ಇದು ದೊಡ್ಡ ದೊಡ್ಡ ಇಂಡಸ್ಟ್ರಿಗಳಿಗೆ ಗೊತ್ತಿರುತ್ತೆ, ಎಲ್ಲೋ ಒಂದು ಕಡೆ ಎ ಸಿ ಪ್ರಾಬ್ಲಮ್ ಆಗಿರ್ಬೋದು, ವಾಟರ್ ಪ್ಲಂಬಿಂಗ್ ಸೊಲ್ಯೂಷನ್ದು. ಪೈಪ್ ಅಂದರೆ ಅರ್ಥ ಮಾಡ್ಕೊಂಬಿಡ್ರಿ, pipe is a concealed one, concealed ಆಗಿರ್ತದೆ, ಎಲ್ಲ ಬಿಲ್ಡಿಂಗ್ನೊಳಗು, ಅಥವಾ ಎಲ್ಲೋ ಒಂದು ನೂರು ಮೀಟ್ರ್ ಇನ್ನೂರು ಮೀಟ್ರ್ ಪೈಪು ಹೆಂಗೆಂಗೋ ಸೊಟ್ಟ ಬಟ್ಟ ಹೋಗಿರ್ತದೆ. ಸೊ ಅಲ್ಲಿ ನಿಮಗೆ ಪ್ರಾಬ್ಲಮ್ನ ಕಂಡುಹಿಡಿಯೋದು ಭಾಳ ಕಷ್ಟ. ಬಟ್ ಅವರು ಕಂಡುಹಿಡಿತಾರೆ ಅದನ್ನ. ಅವ್ರಿಗೆ ನನ್ನ ಜೊತೆ ಮಾತಾಡ್ತಿದ್ದಾರೆ ಏನಂತ, ಲೈಕ್ ಇಂಡಿಯಾದಲ್ಲಿ ನೀವೆಲ್ಲದಕ್ಕೂ ಗೋಣಿ ಹಿಂಗೆ ಅಳ್ಳಾಡಿಸ್ತೀರಾ ಹಾಗೆ ಹಿಂಗೆ ಅಂತ. ಸೊ ನಾನು ಅದನ್ನ ಹೇಳ್ತಿದ್ದೆ, ಹೌದು ಹಂಗೆ ಹಿಂಗೆ ನಾವು ನಮ್ಮದು ಆ ಥರ ಕಾನ್ಸೆಪ್ಟ್ ಇದೆ ಅಂತ. ಸೊ ಚೆನ್ನಾಗಿತ್ತು ಎಲ್ಲ ಡಿಸ್ಕಷನ್ಸು, ಮೀಟಿಂಗ್ಸು ಚೆನ್ನಾಗಾದವು. ಒಳ್ಳೊಳ್ಳೆ ಇನೋವೇಟಿವ್ ಪ್ರಾಡಕ್ಟ್ಸ್ಗಳು ಇರ್ತಾವೆ ಇಲ್ಲೆಲ್ಲ. ಬೆಳಗ್ಗೆ ಒಂಬತ್ತು ಗಂಟೆ ಬಿಟ್ಟಿದ್ದೆ, ಬ ಮತ್ತು ರಾತ್ರಿ ಒಂಬತ್ತು ಗಂಟೆ ಆಗೈತಿ. ಈಗ ರೂಮ್ಗೆ ಹೋಗಬೇಕು. ಸಾಧ್ಯವಾದಷ್ಟು ಎಲ್ಲರೂ ಮೇಡ್ ಇನ್ ಇಂಡಿಯಾ ವಸ್ತುಗಳನ್ನು ಯೂಸ್ ಮಾಡಿ, ಚೈನಾ ವಸ್ತುಗಳನ್ನು ಧಿಕ್ಕರಿಸಿ. ನಾನು ಸಾಧ್ಯವಾದಷ್ಟು ಶ್ರಮ ಹಾಕಿ ಚೈನಾನ ಅವಾಯ್ಡ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.